ನಮಸ್ತೆ, ನಮ್ಮ ವಾಟ್ಸಪ್ ನಂಬರ್ ಇದು. ಈ ನಂಬರ್ಗೆ ನೀವು ಸಂಸ್ಕಾರ ಅಂತ ಮೆಸೇಜ್ ಮಾಡಬೇಕು. ಏನಿದು ಸಂಸ್ಕಾರ ಅಂತ ನೋಡ್ತಾ ಇದ್ದೀರಾ? ಸಂಸ್ಕಾರ ಅನ್ನೋದು ನಮ್ಮ ಮಕ್ಕಳಿಗೋಸ್ಕರ ನಾವು ಓಪನ್ ಮಾಡ್ತಾ ಇರುವಂತಹ ವರ್ಕ್ಶಾಪ್ನ ಹೆಸರು ಸಂಸ್ಕಾರ. Because ನಮ್ಮೆಲ್ರಿಗೂ ಕನ್ಸಿರುತ್ತೆ ಅಲ್ವಾ, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ಬೇಕು ಅಂತ. ಅದಕ್ಕೆ ಸಂಸ್ಕಾರಕ್ಕೋಸ್ಕರ ಸಂಸ್ಕಾರ ವರ್ಕ್ಶಾಪ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಸಂಸ್ಕಾರ ಅಂತ ಮೆಸೇಜ್ ಮಾಡಿ ನಮ್ಮ ಪೇರೆಂಟ್ಸ್ ಗ್ರೂಪಿಗೆ ಜಾಯ್ನ್ ಆಗಿ ಮಿಕ್ಕೆಲ್ಲ ಇನ್ಫಾರ್ಮೇಶನ್ ನೀವು ಅಲ್ಲಿ ಪಡ್ಕೋಬಹುದು. Thank you. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರ್ದಿರೋದು Geervani ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ವ್ಯಾಪ್ತಿ ಪ್ರದೇಶದ ಹೊರಗಿರಬೇಡಿ. ವ್ಯಾಪ್ತಿ ಪ್ರದೇಶದಿಂದ ಆಚೆ ಇರಬೇಡಿ ಅಂತ ಹೇಳ್ತಾ ಇದ್ದಾರೆ. ಏನು ವ್ಯಾಪ್ತಿ ಪ್ರದೇಶದಿಂದ ಹೊರಗಡೆ ಇರೋದು? ಫೋನ್ ಮಾಡಿದಾಗ ನಾವು ಇದನ್ನು ಕೇಳಿಸ್ಕೊಂಡಿದೀವ, ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅಂತ. ಕರೆಕ್ಟಾ? ಯಾವಾಗ್ಲೂ ಅದೇ ತರ ಬರ್ತಾ ಇದ್ರೆ ಏನಾಗ್ಬೋದು ನಮ್ಮ ಲೈಫು? ಫೋನಲ್ಲೇ ನೀವು ತಗೊಳ್ಳಿ ಅಲ್ವಾ, ಅದನ್ನ ಹೇಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಲೈಫಲ್ಲಿ ವ್ಯಾಪ್ತಿ ಪ್ರದೇಶ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಮನುಷ್ಯನಿಗೆ ನಿಭಾಯಿಸಲು ಅತ್ಯಂತ ಕಷ್ಟಕರವಾಗಿದ್ದೆಂದರೆ ಸಂಬಂಧಗಳು. ತುಂಬಾ ಕಷ್ಟವಾಗಿರುವಂತಹ ಯಾವ್ದಾದ್ರೂ ವಿಷಯ ಇದೆಯಾ ಅಂದ್ರೆ ಅದು ಸಂಬಂಧಗಳು. ನಾನು KSSY course ಮಾಡ್ಬೇಕಾದ್ರೆ ಅಲ್ಲಿ ಸುಮಾರು ಜನ ಬಹಳ ವರ್ಷದಿಂದ ಯೋಗ ಅಭ್ಯಾಸ ಮಾಡಿರುವಂಥವರೆಲ್ಲ ಬಂದಿದ್ರು. ಅವ್ರೆಲ್ಲರಿಗೂ ಕೂಡ ಏನೇನು ಸಮಸ್ಯೆಗಳಿದೆ ನಿಮ್ಮ ಲೈಫಲ್ಲಿ, ಯಾವುದ್ರ ಮೇಲೆ ನೀವು ಹಿಡಿತ ಸಾಧಿಸ್ಬೇಕು ಅನ್ಕೊಳ್ತಿದ್ದೀರಾ, ಅಥವಾ ನಿಮ್ಮ ಲೈಫಲ್ಲಿ ಕಷ್ಟಕರವಾಗಿರೋ ವಿಷಯ ಯಾವುದು ಅಂದ್ರೆ 80 to 90% ಜನ ಹೇಳಿದ್ದು ಸಂಬಂಧಗಳು ಅಂತ. ಇನ್ನೊಂದು 10% ಆರೋಗ್ಯ, ಇನ್ನೊಂದು 10% ಮನಿ ಅಂದ್ರು. 80% ಜನ ಹೇಳಿದ್ದು ಸಂಬಂಧ, relationship, relationship, relationship. ಯಾಕೆ ಗೊತ್ತಾ? relationship ಒಂದು ಚೆನ್ನಾಗಿದ್ರೆ ನಾವ್ ಎಲ್ಲವನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ನಾವ್ ಅನ್ಕೊಂಡಿದೀವಿ ದುಡ್ಡಿದ್ರೆ relationship ಮೇಂಟೈನ್ ಮಾಡ್ಬೋದು ಅಂತ. ಹಾಗಿದ್ರೆ ದುಡ್ಡಿದ್ದಿದ್ರೆ ಇವತ್ತು ದುಡ್ಡು ಇದೆ ಅಂದ ಮಾತ್ರಕ್ಕೆ ಯೋಚನೆ ಮಾಡಿ ಯಾವ್ಯಾವ relationship ಚೆನ್ನಾಗಿದೆ ಅಂತ ಒಂಚೂರು ಸಮಾಜದಲ್ಲಿ ಕಣ್ಣಾಯಿಸಿ ನೋಡಿ, ಆಯ್ತಾ?
ಸೊ ಇವತ್ತು ಹಾಲು ಮಾರುವವನು ಮೊಬೈಲ್ ಆಪರೇಟ್ ಮಾಡುತ್ತಾನೆ. ಅದೆಂತ ಅನಕ್ಷರಸ್ಥರಾಗಿದ್ದರೂ ಸಹ ಚಂದ ಚಂದದ ಅಂದ ಚಂದದ ಮನೆ ಕಟ್ಬಿಡ್ತಾರೆ. ಹಾಲ್ ಮಾರೋರ ಹತ್ರನೂ ಮೊಬೈಲ್ ಇದೆ, ಏನು ಓದಿಲ್ಲ ಅನ್ನೋರು ಕೂಡ ಇವತ್ತು ಒಳ್ಳೊಳ್ಳೆ ಮನೆ ಕಟ್ಟಿದ್ದಾರೆ. ಡಿಗ್ರಿ ಪಿಗ್ರಿ ಇಲ್ಲದಿದ್ರು ಕಂಪನಿಯ CEO ಕೂಡ ಆಗಿರೋರಿದ್ದಾರೆ. ಡಿಗ್ರಿ ಇಲ್ಲದೆ ಇದ್ರು ಇವತ್ತು ಕಂಪನಿಯ CEO ಆಗಿರೋರು ಇದ್ದಾರೆ. ಆದರೆ ಸಂಬಂಧಗಳನ್ನು ನಿಭಾಯಿಸುವುದು ಮಾತ್ರ ಕಷ್ಟ ಕಷ್ಟ ಅಂತ ಹೇಳ್ತಿದ್ದಾರೆ. ನೋಡಿ, ಎಂಥವ್ರು ಮೊಬೈಲ್ ಆಪರೇಟ್ ಮಾಡೋದನ್ನ ಕಲ್ತಿದೀವಿ, ದೊಡ್ಡ ಏನು ಓದಿಲ್ದೆ ಮನೆ ಕಟ್ಟಿರೋರಿದ್ದಾರೆ, ಏನು ಓದಿಲ್ದೆ CEO ಆಗಿರೋರಿದ್ದಾರೆ. ಆದ್ರೆ ಸಂಬಂಧಗಳನ್ನ ನಿಭಾಯಿಸೋದಕ್ಕೆ ಕಷ್ಟ ಆಗ್ತಾ ಇದೆ. ಅದರಲ್ಲೂ ವಾಟ್ಸ್ಆ್ಯಪ್, ಮೆಸೇಜ್, ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಅಂಗೈಯಲ್ಲಿ ಮೊಬೈಲ್ ಇದ್ದರೂ ಬೆರಳ ಸಂಧಿಗಳಲ್ಲಿ ಜಾರಿ ಹೋದ ಸಂಬಂಧಗಳೆಷ್ಟೋ. ಅಂಗೈಯಲ್ಲೇ ಮೊಬೈಲ್ ಇದೆ, ಆದ್ರೆ ಆ ಟೈಪ್ ಮಾಡೋ ಗ್ಯಾಪಲ್ಲೇ ಎಷ್ಟೋ ರಿಲೇಶನ್ಶಿಪ್ನ ನಾವು ಕಳ್ಕೊಳ್ತಾ ಇದೀವಿ ಅಂತ ಅದ್ರ ಅರ್ಥ. ಲೈಕ್ ಒತ್ತುವುದಿಲ್ಲ, ಬರೀ ಸ್ಟೇಟಸ್ ನೋಡ್ತಾರೆ, ರಿಪ್ಲೈ ಮಾಡಲ್ಲ, ಕಮೆಂಟ್ಸ್ ಹಾಕೋದಿಲ್ಲ, ತಿಂಗಳುಗಟ್ಟಲೆ ಒಂದು ಫೋನ್ ಮಾಡಲ್ಲ, ಹೀಗೆಲ್ಲ ಕಾರಣ ಕೊಟ್ಟು ದೂರವಾಗುತ್ತಿದ್ದೇವೆ. ಕರೆಕ್ಟಾ? ಎಷ್ಟೊಂದು ಜನ ಸ್ಟೇಟಸ್ ನೋಡ್ತಾರೆ, ಅದ್ರಲ್ಲಿ ಬರೀ ಇವ್ರು ಮಾತ್ರ ಲೈಕ್ ಮಾಡ್ತಾರೆ, ಇನ್ಯಾರು ಲೈಕ್ ಮಾಡಲ್ಲ ಅಂತ ಲೈಕ್ ಮಾಡದೇ ಇರೋರ್ನ ಬೇಜಾರ್ ಮಾಡ್ಕೊಳ್ಳೋದು, ಬರೀ ಸ್ಟೇಟಸ್ ನೋಡ್ತಾರೆ ಅಂತ ಕಮೆಂಟ್ ಹಾಕಲ್ಲ, ವಿಶ್ ಮಾಡಲ್ಲ ಅಂತ ಬರೀ ಅಂಥವ್ರ ಜೊತೆ ಎಲ್ಲ ನಾವ್ ಯಾಕಿರ್ಬೇಕು ಅಂತ ಹೇಳಿ ನಾವು ಸಂಬಂಧಗಳನ್ನ ದೂರ ಮಾಡ್ಕೊಳ್ತೀವಿ. ಅದ್ರಲ್ಲಿ ನಾನೂ ಹೊರತಲ್ಲ, ಆಯ್ತಾ? ನಾನು ಹಾಗೆ ಇರ್ತೀನಿ. ಹಾಲು ಕೊಡುವ ಹಸು ಎಮ್ಮೆಯನ್ನು ಹಾಲು ಹಿಂಡದೆ ಹಾಗೆ ಬಿಟ್ಟರೆ ಬರಡಾಗತ್ತೆ. ಹಾಲು ಕೊಡುವಂತಹ ಹಸು ಅಥವಾ ಎಮ್ಮೆ ಹತ್ರ ನಾವು ಹಾಲು ಕೊಡುವಂತ ಹಸು ಎಮ್ಮೆ ಹತ್ರ ನಾವು ಹಾಲು ಕರ್ಕೊಳ್ಳಿಲ್ಲ ಅಂದ್ರೆ, ಹಾಲನ್ನ ಕರೀಲಿಲ್ಲ ಅಂದ್ರೆ ಏನಾಗುತ್ತೆ? ಅದ್ ಹಾಗೆ ಬರಡಾಗ್ಬಿಡುತ್ತೆ, ಅದ್ ಹಾಗೆ ಹಿಂಗೋಗ್ಬಿಡುತ್ತೆ ಹಾಲು ಅಲ್ವಾ? ಹಾಲು ಕೊಡುವುದನ್ನೇ ನಿಲ್ಸತ್ತೆ. ಸಂಬಂಧಗಳು ಅಷ್ಟೇ, ಸಂಬಂಧಗಳ ಜೊತೆ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇರ್ಲಿಲ್ಲ ಅಂದ್ರೆ, ಟಚಲ್ಲಿ ಇರ್ಲಿಲ್ಲ ಅಂದ್ರೆ ಸಂಬಂಧಗಳು ಕೂಡ ಬರಡಾಗೋಗುತ್ತೆ. ಅರ್ಥ ಆಯ್ತಾ? ಸಂಬಂಧಿಕರು, ಸ್ನೇಹಿತರು ಯಾರೇ ಇರಲಿ, ಓಕೆ, ಬಳಸದಿದ್ದರೆ ಬರಡು ಬಿದ್ದು ಹೋಗ್ತಾರೆ. ನಾವು ಕೂಡ ಪರಸ್ಪರ ವಿಚಿತ್ರವಾದ ಮುನಿಸು ಮೂಡ್ಬಿಡುತ್ತೆ. ಯಾರಿಗೆ ಆದರೂ ತಮ್ಮನ್ನ ಪರಿಗಣಿಸಲಿ ಎಂದಿರುತ್ತದೆ ಅಲ್ವಾ? ನನ್ನನ್ನ ಅವರು ಪ್ರಿಯಾರಿಟಿ ಕೊಡ್ಲಿ ಅಂತ ಎಲ್ರಿಗೂ ಇರುತ್ತೆ ಅಲ್ವಾ? ನಮಗೂ ಇರುತ್ತೆ ಅಲ್ವಾ? ನಾವೆಲ್ಲ ಇಲ್ಲೇ ಸೋಲ್ತಾ ಇದ್ದೀವಿ. ಹಂಗ್ ನೋಡ್ಕೊಂಡ್ ಬಿಟ್ರೆ, ಹಿಂಗ್ ಅನ್ಸ್ಬಿಟ್ರೆ, ಹಿಂಗ್ ಅನ್ಸ್ಬಿಡುತ್ತು ಅಂತೀವಿ. ಆದ್ರೆ ಎಲ್ಲ ಕುಂಟು ನೆಪಗಳು. ನಾನ್ ಹಂಗ್ ಅನ್ಕೊಂಡ್ಬಿಟ್ಟಿದ್ದೆ, ಹಿಂಗ್ ಅನ್ಕೊಂಡ್ಬಿಟ್ಟಿದ್ದೆ, ನೀವು ಬ್ಯುಸಿ ಅನ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ತೀವಿ ಹೊರ್ತು ಅದೆಲ್ಲ ಕುಂಟು ನೆಪಗಳು. ಅಸಲಿಗೆ ನಾವು ರಿಲೇಶನ್ಶಿಪ್ಸ್ ಮ್ಯಾನೇಜ್ ಮಾಡುವಲ್ಲಿ ಸೋಲ್ತಾ ಇದ್ದೀವಿ. ಎಲ್ಲರಿಗೂ ಬೇಕಾಗಿ ಬದುಕಲು ಸಾಧ್ಯ ಇಲ್ಲ, ಎಲ್ರಿಗೂ ಬೇಕಾಗೋ ತರ ಬದುಕೋಕೆ ಸಾಧ್ಯ ಇಲ್ಲ. ಆದ್ರೆ ಕೊನೆ ಪಕ್ಷ ಕೆಲವು ಹತ್ತಿರ ಉಳಿದಿರುವ ಹತ್ತಿರ ಉಳಿಯಲು ಬಯಸುವವರನ್ನಾದರೂ ಉಳಿಸ್ಕೋಬೇಕಲ್ವಾ?
ಅಂದ್ರೆ ಎಲ್ಲಾರನ್ನೂ ಮೆಚ್ಚಿಸಕ್ಕಾಗಲ್ಲ, ಎಲ್ಲರ ಜೊತೆಗೂ ನಾವು ಹಾಗೆ ಇರಕ್ಕಾಗಲ್ಲ. ಆದ್ರೆ ಕೆಲವು ಸಂಬಂಧಗಳು ಯಾವಾಗ್ಲೂ ನಮ್ ಜೊತೆಲಿ ಇರಕ್ಕೆ ಬಯಸ್ತಾ ಇರುತ್ತಲ್ವಾ, ಅಂಥದ್ದನ್ನಾದ್ರೂ ನಾವು ಉಳಿಸ್ಕೋಬೇಕಲ್ವಾ ಅಂತ ಹೇಳ್ತಾ ಇದ್ದಾರೆ. ನಮ್ಮನ್ನು ಅವ್ರು ಉಳಿಸ್ಕೋತಾ ಇಲ್ಲ ಅನ್ನೋ ಜಾಗದಲ್ಲಿ ನಾವು ಎಷ್ಟ್ರ ಮಟ್ಟಿಗೆ ಪ್ರಯತ್ನ ಪಡ್ತಾ ಇದೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಮೊಬೈಲ್ ಇಲ್ಲದ ಕಾಲದಲ್ಲಿ ಜನರ ನಡುವೆ ಮೊಬೈಲಿಟಿ ಇತ್ತು, ಸಂಬಂಧವು ಚೆನ್ನಾಗಿತ್ತು. ಮೊಬೈಲ್ ಬಂದ ಮೇಲೆ ಬೆರಳ ನಡುವೆ ಅಷ್ಟೇ ಮೂಮೆಂಟ್ ಇದೆ, ಸಂಬಂಧಗಳು ಒಣಗಿ ಹೋಗ್ತಾ ಇದೆ. ಮೊಬೈಲ್ ಬಂದ ಮೇಲೆ ಬೆರಳ ನಡುವೆ ಸಿಕ್ಕಾಪಟ್ಟೆ ಮೂಮೆಂಟ್ಸ್ ಇದೆ, ಬಟ್ relationship ಅಲ್ಲಿ ಯಾವ ಮೂಮೆಂಟು ಆಗ್ತಾ ಇಲ್ಲ. ಎಲ್ಲರೊಂದಿಗೆ ಸೌಹಾರ್ದವಾಗಿರಲು ನಾವೆಲ್ಲ ಟ್ರೈನ್ಡ್ ಅಲ್ಲ, ಎಲ್ಲರ ಜೊತೆಗೂ ಚೆನ್ನಾಗಿರೋಕೆ ನಾವ್ ಯಾರು ಟ್ರೈನ್ಡ್ ಆಗಿಲ್ಲ ಒಳಗಿಂದ ಅಂತ ಶಿಕ್ಷಣ ನಮ್ಮಲ್ಲಿಲ್ಲ, ಆ ಥರ ಶಿಕ್ಷಣ ಪದ್ಧತಿ ಕೂಡ ಇಲ್ಲ, ಅಥವಾ ಶಿಕ್ಷಣದಲ್ಲಿ ಆ ಥರ ಸಬ್ಜೆಕ್ಟ್ ಕೂಡ ಇಲ್ಲ. ಮುನಿಸು ಬಾರದೆ ಅಪಾರ್ಥ ಮಾಡಿಕೊಳ್ಳದೆ ಬದುಕಲು ನಾವ್ಯಾರು ಇನ್ಸ್ಟ್ರಕ್ಷನ್ಸ್ ಜೊತೆ ಹುಟ್ಟಿ ಬಂದಿಲ್ಲ. ಹಾಗಾದರೆ ಏನು ಮಾಡಬೇಕು? ಈ ಪಾಯಿಂಟ್ ನೋಡಿ, ಅದಕ್ಕೆ ನಾನು ಹೇಳ್ತಿರೋದು ಇದು ಬರೀ ಬುಕ್ ಅಲ್ಲ, ಇದು ವರ್ಕ್ಶಾಪ್ ಅಂತ. ಆಲ್ರೆಡಿ ನಮ್ಮ ಕ್ಲಾಸ್ ಅಟೆಂಡ್ ಮಾಡ್ತಿರೋರಿಗೆಲ್ಲ ಗೊತ್ತಿದೆ. ಈ ಎಲ್ಲಾ ಪ್ರಶ್ನೆಗಳನ್ನು ನಾವು ಕೇಳ್ತಾನೆ ಇರ್ತೀವಿ. ಯಾವ ಸ್ಟಡೀಸ್ ಕೂಡ ಇದನ್ನ ಹೇಳ್ಕೊಡ್ತಾ ಇಲ್ಲ ಕಾಲೇಜಲ್ಲಿ ಎಲ್ಲ ಕಡೆ ಅಂತ. ಇವನ್ ನನ್ನ ಪಾಡ್ಕಾಸ್ಟ್ಗಳಲ್ಲೂ ಹೇಳಿದ್ದೀನಿ, ಸ್ಕೂಲ್ಸಲ್ಲಿ ನಮಗೆ relationship ಬಗ್ಗೆ ಹೇಳ್ಕೊಡ್ತಾ ಇಲ್ಲ, ಲೈಫ್ ಎಜುಕೇಶನ್ ಬಗ್ಗೆ ಹೇಳ್ಕೊಡ್ತಾ ಇಲ್ಲ, ಕೋಪ ಬ್ಯಾಲೆನ್ಸ್ ಮಾಡೋದು ಹೇಗೆ, ಕೋಪ ಯಾಕೆ ಬರುತ್ತೆ, ಇದ್ರ ಬಗ್ಗೆ ಯಾರು ಕ್ಲಾಸ್ ಮಾಡ್ತಾ ಇಲ್ಲ. ಬರೀ ನಾವು ಮ್ಯಾಥ್ಸು, ಸೈನ್ಸು, ಸೋಷಲ್ಲು, ಕೆಲ್ಸಕ್ಕೆ ಹೋಗೋದನ್ನೇ ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬದುಕೂನು ಕಲಿಬೇಕಲ್ವಾ, ಸಬ್ಜೆಕ್ಟ್ ಇರ್ಬೇಕಲ್ವಾ ಅಂತ. ಯಾಕೆ ನಾವೆಲ್ಲ ಹಾಗಾಗಿದ್ದೀವಿ ಅಂದ್ರೆ ನಮ್ಗೆ ಶಿಕ್ಷಣ ಇಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ನಾವಾಗಿಯೇ ಗೋಡೆ ಕಟ್ಟುವುದು ಬೇಡ, ನಾವೇ ಗೋಡೆ ಕಟ್ಟೋದು ಬೇಡ. ಏನ್ ಗೋಡೆ? ನಗುವಾಗ ಎಲ್ಲರೂ ನೆಂಟರು, ಅಳುವಾಗ ಯಾರೂ ಇಲ್ಲ ಎನ್ನುವ ಸಾಲು ಇದೆ, ಕೇಳಿದಿರಾ? ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ ಅಂತ ಹಾಡಿದೆ. ಹಲವರ ಮಟ್ಟಿಗೆ ಇದು ಬದುಕಿನ ಸತ್ಯ, ಹೌದು, ಆಯ್ತಾ? ಆದ್ರೆ ಇದರ ಜೊತೆ ಇನ್ನೊಂದು ಸತ್ಯನೂ ಇದೆ. ನಾವ್ ಇನ್ನೂ ಒಂದು ಆಂಗಲ್ ಅಲ್ಲಿ ನೋಡೋಣ. ಅದೇನು ಅಂದ್ರೆ, ಅಳುವಾಗ ನಮ್ ಸುತ್ತ ನಾವೇ ಗೋಡೆ ಕಟ್ಕೊಂಡ್ಬಿಡ್ತೀವಿ. ಆ ಗೋಡೆಗೆ ಚಿಕ್ಕ ಕಿಟಕಿನೂ ಇಟ್ಟಿರಲ್ಲ, ಆಚೆ ಇದ್ದವರು ಇಣ್ಕೋಕೆ ಆಗದಷ್ಟು ಎತ್ತರ ಗೋಡೆ ಕಟ್ಬಿಟ್ಟಿರ್ತೀವಿ. ಹೀಗಿದ್ದಾಗ ಯಾರ್ ತಾನೇ ಹತ್ತಿರ ಬರ್ತಾರೆ ಹೇಳಿ? ನೋಡಿ, ನಾನು ನನ್ನ ಹತ್ರದಲ್ಲಿರೋರಲ್ಲೂ ಇದನ್ನ ಅಬ್ಸರ್ವ್ ಮಾಡಿದ್ದೀನಿ. ತುಂಬಾ ಜನ ಹೇಗೆ ಅಂದ್ರೆ, ಮದ್ವೆ ಫಂಕ್ಷನ್ಸ್ಗೆಲ್ಲ ಬರ್ತಾರೆ ಹೋಗ್ತಾರೆ. ಆದ್ರೆ ಫ್ಯಾಮಿಲಿಯಲ್ಲಿ ಈಗ ಒಂದ್ ಫ್ಯಾಮಿಲಿ ಇದೆ ಅಂದ್ರೆ ವೈಫ್ ಬರ್ತಾರೆ, ಎಲ್ಲಾ ಕಡೆ ಬರ್ತಾರೆ ಹೋಗ್ತಾರೆ. ಅವ್ರ ಫ್ಯಾಮಿಲಿಯವ್ರು ಯಾರು ಎಲ್ಗೂ ಬರಲ್ಲ, ಅವ್ರ ಮಕ್ಳುಗಳು ಯಾರಿಗೂ ಪರಿಚಯ ಇಲ್ಲ. ಓಕೆ, ಒಡನಾಟನೇ ಇಲ್ಲ ಸಂಬಂಧಗಳಲ್ಲಿ. ಒಂದು ಏನ್ ಗೊತ್ತಾ, ನೀವು ಒಡನಾಟ ಇಟ್ಕೊಳ್ಳಿಲ್ಲ ಅಂತಂದ್ರೆ, ಈಗ ನಾವ್ ಹೇಳ್ತೀವಿ, ಏನು ಕಷ್ಟದಲ್ಲಿ ಯಾರು ಬರಲ್ಲ ಸಂಬಂಧಿಕರು ಅಂತ. ಯಾಕೆ ಬರಲ್ಲ ಅಂದ್ರೆ, ನೀವೆಷ್ಟು ಜನ ಕಷ್ಟಕ್ಕೆ ಆಗಿದ್ದೀರಾ ಮೊದಲನೇದು ಯೋಚನೆ ಮಾಡಿ. ನಗುವಾಗ ಎಲ್ಲ ನೆಂಟ್ರು ಅಂತೀವಿ, ಅಳುವಾಗ ಯಾರು ಇಲ್ಲ ಅಂದ್ರೆ ನಾವೆಲ್ಲ ಹೇಗ್ ಗೊತ್ತಾ, ಎಲ್ಲಿ ನಾನು ಅಳೋದು, ನಾನು ಕಷ್ಟದಲ್ಲಿರೋದು ಗೊತ್ತಾಗ್ಬಿಟ್ರೆ ನಾನು ಚೀಪ್ ಆಗ್ಬಿಡ್ತೀನೋ ಅನ್ಬಿಟ್ಟು ಕಷ್ಟಗಳನ್ನ ನಾವ್ ಯಾರಿಗೂ ಹೇಳ್ಕೊಳ್ಳಲ್ಲ. ಸೊ ಅವ್ರು ಬರಲ್ಲ. ಆಮೇಲೆ ನಾವೇನಂತೀವಿ, ಕಷ್ಟದಲ್ಲಿ ಯಾರು ಬರಲ್ಲ ಅಂತೀವಿ. ಈಗ ನನಗೆ ಅರ್ಥ ಆಗಿರೋ ಸತ್ಯ ಏನಂದ್ರೆ, ನೀವು ಎಲ್ಲರ ಜೊತೆಗೂ ಒಡನಾಟ ಇಟ್ಕೊಂಡು ಬದುಕಿದ್ರೆ ನಿಮ್ಮ ಸಾವಿಗೆ ಎಷ್ಟು ಜನ ಬರ್ತಾರೆ ಅನ್ನೋದು ನೀವು ಬದುಕಿರೋ ರೀತಿನ ಪರಿಚಯ ಮಾಡುತ್ತೆ. ನನ್ಗೆ ನೆನಪಿದೆ, 2019 ನಾವು ನಮ್ಮ ಭಾವನ ಕಳ್ಕೊಂಡಿದ್ದು.
ಚನ್ನಪಟ್ಟಣ ಹತ್ರ ಅಕ್ಕೂರು, ಅಲ್ಲಿ ಅವ್ರನ್ನ ನಾವು ಮಣ್ಣು ಮಾಡಿದ್ದು. ಬಟ್ ಎಷ್ಟು ಜನ ಅಂದ್ರೆ ರಾತ್ರಿ ಬಂದಿರೋದು, ನೆಕ್ಸ್ಟ್ ಬೆಳಗ್ಗೆ ನಾವು ಏನು ಮಣ್ಣು ಮಾಡಿದ್ದು, ನೈಟು ಜನ ಬಂದಿರೋದು ಚನ್ನಪಟ್ಟಣದಿಂದಾನು ಎಷ್ಟು ವೆಹಿಕಲ್ಸ್ ಅಂದ್ರೆ ಹತ್ತತ್ರ ಒಂದು 3-4 ಕಿಲೋಮೀಟರ್ಸ್ ಜನ, ಅಷ್ಟು ಜನ ನಿಂತಿದ್ದಾರೆ ಅವ್ರನ್ನ ನೋಡಕ್ಕೆ. ಯಾಕಂದ್ರೆ ನಾವೊಂದು ಬಿಸ್ನೆಸ್ಸು ಆ್ಯಂಡ್ ನಮ್ದು ಏನಿತ್ತು ಪೀಪಲ್ ಜೊತೆಗೆ ಜಾಸ್ತಿ ಒಡನಾಟ ಇದ್ದಿದ್ದು, ಎಲ್ಲರೂ ಕೂಡ ನಮ್ಮ ಕಡೆಯವರು, ಹಸ್ಬೆಂಡ್ ಕಡೆಯವರು, ಅವ್ರ ಕಡೆ ಎಲ್ಲರೂ ಬಂದಿದ್ದಾರೆ ಫ್ಯಾಮಿಲಿ, I mean ನೋಡೋದಕ್ಕೆ. ಅವಾಗ ಅಲ್ಲಿ ಯಾರೋ ಒಬ್ರು ಮಾತಾಡ್ತಾ ಇದ್ರು, ಇಷ್ಟು ಜನನ ಸಂಪಾದಿಸಿದಾರ ಇವರು ಅಂತ. ಓಕೆ, ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅಷ್ಟು ಜನನ ಸಂಪಾದಿಸಿರೋದು ಅವ್ರು ಸತ್ ಮೇಲೆ ಬಂದಿರೋರಲ್ಲ, ಅವರು ಬದುಕಿದ್ದಾಗ ಅವ್ರ ಜೊತೆಗೆ ಇರೋ ರೀತಿ. ಅಂದ್ರೆ ಗೋಡೆ ಕಟ್ಕೊಂಡ್ಬಿಡೋದು ನಾವೇನೆ, ಎಲ್ಲಿ ನಮ್ಮ ವೀಕ್ನೆಸ್ ಗೊತ್ತಾಗ್ಬಿಟ್ರೆ ಅಂತ. ಕೊನೆಗೆ ಕಷ್ಟದಲ್ಲಿ ಯಾರು ಬರಲ್ಲ ಅನ್ನೋದು. ಫಸ್ಟ್ ಆಫ್ ಆಲ್ ನೀವು ಹೇಳ್ಕೊಂಡಿದ್ರೆ ಅಲ್ವಾ ಬರೋದು. ಇದನ್ನ ಯಾರು ಯೋಚನೆ ಮಾಡಲ್ಲ, ಸಡನ್ ಆಗಿ ನೆಂಟ್ರ ಮೇಲೆ ಹಾಕ್ಬಿಡ್ತೀವಿ ನಾವು. ನೀವ್ ಯಾರಿಗೂ ಕಷ್ಟಕ್ಕೆ ಬರ್ದೆ, ನಿಮ್ ಕಷ್ಟನ ಯಾರಿಗೂ ಹೇಳ್ಕೊಳ್ದೆ, ನೀವ್ ಯಾರ ಜೊತೆಗೂ ಒಡನಾಟ ಇಟ್ಕೊಳ್ದೆ, ಯಾರೂ ಬರ್ಲಿಲ್ಲ ನಮ್ಮ ಕಷ್ಟದಲ್ಲಿ ಅಂತಾರೆ. ಯಾಕೆ ಬರ್ಬೇಕು? ಫಸ್ಟ್ ಆಫ್ ಆಲ್ ನಮಗ್ ನಾವೇ ಗೋಡೆ ಕಟ್ಟೋದು ಬೇಡ ಅಂತ ಹೇಳ್ತಿದ್ದಾರೆ. ಇಲ್ಲಿ ಏನಕ್ಕೆ ಇದನ್ನ ಹೇಳ್ತಿದ್ದಾರೆ? ಆ ಗೋಡೆ ಯಾರು ಕೂಡ ಬರೋಕ್ ಸಾಧ್ಯ ಆಗೋದಿಲ್ಲ ಅಲ್ವಾ? ಹಾಗೆ ಸಂಕಟದ ಸಮಯದಲ್ಲಿ ಎಲ್ಲರೊಂದಿಗೆ ಬೆರೆತು ಸಹಜವಾಗಿರೋದು ಕಷ್ಟನೇ, ಹೌದು. ಮನೆಯಲ್ಲಿ ವಿಪರೀತ ಸವಾಲು ಆದಾಗ, ಮನೆಯಲ್ಲಿ ವಿಪರೀತ ಸಾಲವಾದಾಗ, ದೀರ್ಘಕಾಲದ ಅನಾರೋಗ್ಯವಾದಾಗ, ಮನೆ ಮಕ್ಕಳು ಮನೆ ಮರ್ಯಾದೆ ತೆಗೆದ್ರು ಅಂತ ಅನ್ನಿಸ್ದಾಗ, ವಿಚ್ಛೇದನಗಳಾದಾಗ, ಮದುವೆ ಮುರಿದಾಗ, ಇಂತೆಲ್ಲ ಸಂದರ್ಭಗಳಲ್ಲಿ ಹೆಚ್ಚಿನ ಮಂದಿ ತಮ್ಮಷ್ಟಕ್ಕೆ ಬಿಲ ಸೇರಿಕೊಂಡು ಬಿಡ್ತಾರೆ, ಮನೆಗೆ ಹೋಗ್ಬಿಡ್ತಾರೆ. ಯಾಕೆ? ಅವಮಾನ ಆಗತ್ತೆ, ಸ್ನೇಹಿತರು ನೆಂಟರೊಂದಿಗೆ ಸಂಪರ್ಕ ಕಡಿಮೆ ಮಾಡ್ಬಿಡ್ತಾರೆ. ಸೋಷಿಯಲ್ ಟ್ಯಾಬೋ ಎನ್ನುವುದು ಹಲವಾರು ಹಿಂಡಿ ಹಿಪ್ಪೆ ಮಾಡಿಬಿಡುತ್ತೆ. ಅಂದ್ರೆ ಸೊಸೈಟಿಯಲ್ಲಿ ತುಂಬಾ ಪ್ರಶ್ನೆಗಳೆಲ್ಲ ಕೇಳಿ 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 ಸುಮ್ಮನೆ ಇರಲ್ಲ ಅಲ್ವಾ? ಅಂದ್ರೆ ಜನ ಅದು ಇದು ಕೆದಕ್ತಾನೆ ಇರ್ತಾರೆ. ನಮ್ ಸಮಾಜ, ನಮ್ ಜನರು ಕೂಡ ಹಾಗೇ ಇದ್ದಾರೆ. ಏನು ತಲೆಗೊಂದು ಮಾತಾಡ್ತಾರೆ, ಇನ್ನೊಬ್ಬರ ಜೀವನದಲ್ಲಿ ಇಣುಕಿ ನೋಡಲು ಒಳ್ಳೆಯ ಜಾಗ ಎಲ್ಲಿ ಸಿಗುತ್ತೆ ಅಂತ ಪ್ರಯತ್ನ ಪಡ್ತಿರ್ತಾರೆ. ತಮ್ಗೇನು ಬಹಳ ಅನುಕಂಪ ಕಾಳಜಿ ಇದೆ ಅನ್ನುವಂತೆ ಕಷ್ಟಗಳನ್ನ ಕೇಳಿ ನಂತರ ಊರಿಗೆಲ್ಲ ಹೇಳ್ಕೊಂಬರ್ತಾರೆ. ಹೀಗಿರುವಾಗ ಐಸೋಲೇಟ್ ಆಗೋದು ಸಹಜ. ಅಂದ್ರೆ ಅಯ್ಯೋ ನಮ್ಮ ಪ್ರಾಬ್ಲಮ್ ಏನಾದ್ರು ಇವ್ರಿಗೆ ಗೊತ್ತಾದ್ರೆ ಊರಿಗೆಲ್ಲ ಹೇಳ್ಕೊಂಬಂದ್ಬಿಡ್ತಾರಪ್ಪ, ಯಾಕ್ ಬೇಕು ಅನ್ನೋ ಕಾರಣಕ್ಕೆ ಹೇಳ್ಕೊಳ್ತಾ ಇಲ್ಲ ನಾವು, ಅದು ಸಹಜ. ಎರಡು ಆಂಗಲ್ ಕೊಟ್ಟಿದ್ದಾರೆ ನೋಡಿ. ಒಂದು, ನಾವು ಕಷ್ಟಕ್ಕಾಗ್ತಾ ಇಲ್ಲ ಅಂದಾಗ ನಮ್ ಕಷ್ಟಕ್ಕೆ ಯಾರೂ ಆಗಲ್ಲ. ನಾವು ನಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಮರ್ಯಾದೆ ಹೋಗುತ್ತೆ ಅಂದ್ಬಿಟ್ಟು ಎಷ್ಟು ಹಿಡಿತದಲ್ಲಿ ಇಟ್ಕೊಂಡಿರ್ತೀವೋ ಕಷ್ಟದಲ್ಲಿ ಯಾರೂ ಬರಲ್ಲ, ನಾವೇ ಗೋಡೆ ಕಟ್ಕೊಂಡಿದೀವಿ. ಇದು ಒಂದ್ ಆಂಗಲ್ಲು. ಇನ್ನೊಂದು ಆಂಗಲ್ಲು, ನಾವು ಜನಗಳು ಕೂಡ ನಾವ್ ಹೇಗಾಗಿದ್ದೀವಿ, ಯಾರು ನಮಗೆ ಕಷ್ಟ ಹೇಳಿದ್ರೆ ಊರವ್ರಿಗೆಲ್ಲ ಹೇಳ್ಕೊಂಡ್ ಬಂದ್ಬಿಡ್ತೀವಿ, ಅಥವಾ ನಮ್ ಕಷ್ಟ ಹೇಳಿದ್ರು ಕೂಡ ಅವರೆಲ್ಲರಿಗೂ ಹೇಳ್ಕೊಂಡ್ ಬರ್ತಾರೆ ಅನ್ನೋ ಕಾರಣಕ್ಕೆ ಇವತ್ತು ಸಂಬಂಧಗಳ ನಡುವೆ ಆ ಒಂದು ಟ್ರಾನ್ಸ್ಪರೆನ್ಸಿ ಇಲ್ಲ, ಪಾರದರ್ಶಕವಾಗಿ ನಾವು ಮಾತಾಡ್ತಾ ಇಲ್ಲ ವಿಷಯಗಳನ್ನ. ಮನುಷ್ಯ ಸಂಘಜೀವಿ, ಅದೆಲ್ಲ ನಮಗೆ ಗೊತ್ತಿದೆ ಅಲ್ವಾ? ಇನ್ನೊಬ್ಬರೊಂದಿಗೆ ಸಂಪರ್ಕದಲ್ಲಿದ್ದು ಜೀವಿಸುವವನು, ಇನ್ನೊಬ್ಬರ ಜೊತೆ ಸಂಪರ್ಕ ಇದ್ದೇ ಜೀವಿಸ್ತಾನೆ. ಹೀಗಿದ್ದರೂ ಕೆಲವು ಸವಾಲಿನ ಸಮಯಗಳಲ್ಲಿ ಒಂಟಿಯಾಗಿರಲು ಬಯಸ್ತಾನೆ. ಹೀಗಿದ್ರೂ ಕೂಡ ಕೆಲವೊಂದು ಚಾಲೆಂಜಸ್ ಟೈಮಲ್ಲಿ ಒಂಟಿಯಾಗಿರೋಣಪ್ಪ ಅಂತ ಅನ್ಕೊಳ್ತಾನೆ. ಇದೊಂದು ಸಹಜವಾದ ಹ್ಯೂಮನ್ ಬಿಹೇವಿಯರ್, ಇದು ಸಹಜವಾಗಿ ಇರುವಂಥದ್ದು. ಕೆಲ ದಿನಗಳ ಮಟ್ಟಿಗೆ ಒಂಟಿಯಾಗಿ ಎಲ್ಲರಿಂದ ದೂರ ಇರುವುದು ಹಿತ ಅನ್ಸತ್ತೆ, ಹೌದು. ಆದ್ರೆ ಹೀಗೆ ಮೂಲೆ ಸೇರುವ ನಡವಳಿಕೆ ಅವರಲ್ಲಿಯೇ ಒಂದು ಏನು ಒಂದ್ ರೀತಿ ಅವ್ರ ಜೊತೆ ಅವರ ಒಂದು ಓಕೆ, ಒಂದ್ ಟೈಮಲ್ಲಿ ಒಂದ್ ಸ್ವಲ್ಪ ಟೈಮ್ ಬೇಕಪ್ಪ ನನಗೆ, ಸ್ವಲ್ಪ ಎಲ್ಲಾರ ಜೊತೆ ಮಾತಾಡೋಕ್ಕಿಂತ ಒಂಚೂರು ನಾನು ಸೈಲೆಂಟ್ ಆಗಿರ್ತೀನಿ, ಏನೋ ನಡೆದಿರೋದನ್ನ ನೆನ್ಪು ಮಾಡ್ಕೊಂಡು ಅದನ್ನ ಹೀಲ್ ಮಾಡ್ಕೊಂಡು ಬರೋದಕ್ಕೆ ಸಮಯ ಬೇಕು ಅಂದ್ರೆ ಓಕೆ. ಬಟ್ ಅದಾದ ಮೇಲೆ ಬರ್ದೇನೇ ಇಲ್ಲ ಅಂದ್ರೆ, ನಾನು ಎಲ್ಲಿ ಏನ್ ಅನ್ಕೊಳ್ತಾರೋ ಅಂತ ವರ್ಷಾನ್ಗಟ್ಲೆ ನಾವು ಆಚೆ ಬಂದಿಲ್ಲ ಅಂದ್ರೆ, ನಾವೇ ಒಂದು ಬೌಂಡ್ರಿನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಅದರಿಂದ ಹೊರಗೆ ಬರಕ್ಕಾಗದೆ ಒಂಥರ ಪಂಜರ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀವಿ, ಹಿಂಜರಿತವನ್ನ ಸೃಷ್ಟಿ ಮಾಡ್ಕೊಂಡ್ಬಿಡ್ತೀವಿ. ಇದರಿಂದ ಒಂಟಿತನ ಬೆಳೆದು ಬಿಡುತ್ತೆ. ಯಾರು ನಮ್ಗಿಲ್ಲ, ಯಾರು ನಮ್ಗಿಲ್ಲ, ಯಾರು ನನ್ನೋರಲ್ಲ, ಯಾರು ಸರಿ ಇಲ್ಲ ಅನ್ನೋ ಭಾವನೆ ಬೆಳೆದು ಬಿಡುತ್ತೆ. ಅಸಲಿಗೆ ಅವರೆಲ್ಲ ದೂರವಿಟ್ಟರು ಎನ್ನುವ ವಾದದಲ್ಲಿ ಅಷ್ಟು ಸತ್ಯಾಂಶವಿರೋದಿಲ್ಲ. ಅವರೆಲ್ಲ ನನ್ನನ್ನು ದೂರ ಇಟ್ರು ಅಂತ ಕೊನೆಗೆ ಅವ್ರ ಮೇಲೆ ಬ್ಲೇಮ್ ಮಾಡ್ಬಿಡ್ತೀವಿ. ನಾವೇ ದೂರ ಹೋಗಿರ್ತೀವಿ, ನಾವೇ ಅವ್ರನ್ನ ಕರ್ಕೊಂಡಿರೋದಿಲ್ಲ. ನಾವು ಕೊನೆಗೆ ಯಾರು ನನ್ನ ಕಷ್ಟದಲ್ಲಾಗ್ಲಿಲ್ಲ, ಎಷ್ಟು ಈಸಿ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀವಿ ಅಲ್ವಾ? ಆದ್ರೆ ಏನಾಗುತ್ತದೆ ಅಂದ್ರೆ, ನಮ್ಮ ಬದುಕಿನಲ್ಲಿ ಏನು ನಡೆಯಿತು ಎಂಬುದನ್ನು ದೊಡ್ಡ ಸಭೆ ಕರೆದು ಹೇಳಲು ಸಾಧ್ಯವೇ ಇಲ್ಲ. ಹೋಗ್ಲಿ, ಒಬ್ಬರನ್ನೊಬ್ಬರಾಗಿ ಸಂಪರ್ಕಿಸಿ ಹೇಳೋಕೆ ಸಾಧ್ಯವೇ? ಹೇಳಿಕೊಂಡರೂ ಅವರು ನಾವು ವಿವರಿಸಿದಂತೆಯೇ ಅರ್ಥ ಮಾಡ್ಕೊಳ್ತಾರಾ? ಅದೂ ಇಲ್ಲ. ಎಲ್ಲರೂ ತಮ್ಮ ಮೂಗಿನ ನೇರಕ್ಕೆ ಅರ್ಥ ಮಾಡಿಕೊಂಡು ಅದಕ್ಕೆ ಇನ್ನಷ್ಟು ರೆಕ್ಕೆ ಪುಕ್ಕ ಸೇರಿಸಿ ಗಾಸಿಪ್ ಮಾಡ್ತಾರೆ. ಹೀಗಾಗಿ ಹೆಚ್ಚಿನ ಮಂದಿ ಕಷ್ಟಗಳನ್ನು ಹೇಳಿಕೊಳ್ಳುವುದಿಲ್ಲ ಹಾಗೂ ಕಷ್ಟದ ಸಮಯದಲ್ಲಿ ಉಳಿದವರಿಂದ ದೂರವಿದ್ದು ಬಿಡುತ್ತಾರೆ. ಇದರಿಂದ ಉಳಿದವರಿಗೆ ಏನೂ ವ್ಯತ್ಯಾಸವಿಲ್ಲ, ಆದ್ರೆ ನಮಗಾಗತ್ತೆ, ನಮ್ಮ ಒಂಟಿತನ ಹೆಚ್ಚಾಗತ್ತೆ. ಸೊ ಹಾಗಿದ್ರೆ ಎಷ್ಟು ಸೂಕ್ಷ್ಮವಾಗಿ ಈ ವಿಚಾರನ ನಾವು ಅರ್ಥ ಮಾಡ್ಕೋಬೇಕು. ನಮಗೆ ನಮ್ಮದೇ ಆದಂಥ ಕೆಲವು ವಾರ್ಮ್ ಸರ್ಕಲ್ ಇರಬೇಕು, ಅವ್ರ ಹತ್ರ ನಾವು ಕಷ್ಟ ಸುಖಗಳನ್ನ ಹಂಚ್ಕೋಬೇಕು. ಆದ್ರೆ ನಮಗ್ ಗೊತ್ತಿರಬೇಕು ಆ ವ್ಯಕ್ತಿ, ನಾನು ಯಾವುದೋ ಒಂದು ಎಪಿಸೋಡಲ್ಲಿ ಹೇಳಿದ್ದೆ, ಕಷ್ಟ ಹೇಳ್ಕೊಳ್ಳೋದು ತಪ್ಪಲ್ಲ, ಯಾರ ಹತ್ರ ಹೇಳ್ಕೊಳ್ತೀವಿ ಅನ್ನೋದ್ರ ಮೇಲೆ ಯೋಚನೆ ಮಾಡ್ಬೇಕು ನಾವು ಅಂತ. ಸೊ ಆ ಥರ ಒಂದು ಸಂಬಂಧಿಕರ ಜೊತೆಲಿ ಇರಬೇಕು. ಫಸ್ಟ್ ಆಫ್ ಆಲ್ ನಮ್ಮೊಳಗಿಂದ ನಾವ್ ಯಾರ ಬಗ್ಗೆನೂ ಕೆಟ್ಟದನ್ನ ಮಾತಾಡಬಾರ್ದು, ನಾವು ಗಾಸಿಪ್ ಮಾಡಬಾರ್ದು. ಸಿ, ನನಗೆ ಗೊತ್ತಿದೆ, ನನ್ನ ಕಸಿನ್, ನನ್ನ ಅಣ್ಣ, ಅಂದ್ರೆ ನನ್ನ ದೊಡ್ಡಪ್ಪ ದೊಡ್ಡಮ್ಮ ಅವರ ಮಗಳು ಸೂಸೈಡ್ ಮಾಡ್ಕೊಂಡ್ಲು. ನನ್ನ ತಂಗಿ, ನಾನು ಡಿಗ್ರಿ ಓದ್ತಾ ಇದ್ದೆ ಆ ಟೈಮಲ್ಲಿ. ನನ್ನೊಳಗಡೆ ತುಂಬ ಪ್ರಶ್ನೆ ಬಂದ್ಬಿಟ್ಟಿತ್ತು. ನಮಗೆಲ್ಲ ಕ್ಲೋಸು, ಸೊ ಲೈಕ್ ಊರಿಗೆ ಹೋದ್ರೆ ನಾವೆಲ್ಲ ಒಟ್ಟೊಟ್ಟಿಗೆ ಚೆನ್ನಾಗಿರೋರು.
ಸಡನ್ ಆಗಿ ಕಾಲ್ ಬಂತು, ಈ ಥರ ಹೋಗ್ಬಿಟ್ಲು ಅಂದ್ರೆ ಸೂಸೈಡ್ ಮಾಡ್ಕೊಂಡ್ಲು ಅಂತ ಡಿಗ್ರಿಯಲ್ಲಿ. ಸೊ ನಾನು ಡಿಗ್ರಿಯಲ್ಲಿದ್ದಾಗ ಆತ್ಮಕ್ಕೆ ಹತ್ಯೆ ಅನ್ನೋ ಒಂದು ಆರ್ಟಿಕಲ್ ಬರ್ದೆ. ಅದಕ್ಕೋಸ್ಕರ ಅಂದ್ರೆ ನಮ್ದು ಮ್ಯಾಗ್ಝಿನ್, ಕಾಲೇಜಲ್ಲಿ ಮ್ಯಾಗ್ಝಿನ್ ರಿಲೀಸ್ ಮಾಡೋ ಟೈಮಲ್ಲಿ ಸುಮ್ಮನೆ ನಾನು ತುಂಬ ಸೈಲೆಂಟ್ ಆಗ್ಬಿಟ್ಟೆ. ಕೇಳಿದ್ರು ನಮಗೆ ನನ್ನ ಲೆಕ್ಚರರ್ ಎಲ್ಲ, ಯಾಕೆ ತುಂಬ ಡಲ್ ಆಗಿದ್ಯಾ, ಎಲ್ಲೋಗಿದ್ದೆ ಅಂತ ಹೇಳಿ. ನಾನು ಸಾವಿಗೆ ಹೋಗಿ ಬಂದಿದ್ದು ಓಕೆ, ಆಮೇಲೆ ಒಂದು ಸ್ವಲ್ಪ ದಿನ ನಾನು ಡಲ್ ಆದೆ. ಅಂದ್ರೆ ಅವಳನ್ನ ಕಳ್ಕೊಂಡು ಡಲ್ ಆಗಿದ್ದೆ ಅನ್ನೋದಕ್ಕಿಂತ ಏನಕ್ಕೆ ಆತ್ಮಹತ್ಯೆ ಮಾಡ್ಕೊಂತಾರೆ, ಏನಿದು, ಈ ಕ್ವಶನ್ಸ್ಗಳು ನನಗೆ ಮುಂಚೆಯಿಂದನೂ ಸಾಕಷ್ಟು ಈ ಥರ ಪ್ರಶ್ನೆಗಳು ಕಾಲೇಜ್ ಟೈಮಲ್ಲಿ, ಸ್ಕೂಲ್ ಟೈಮಲ್ಲೂ ನಡೀತಾ ಇತ್ತು. ಬಟ್ ಅದೇ ನನ್ನ ಉದ್ದೇಶ ಆಗಿತ್ತು, ಅದಕ್ಕೆ ನಾನು ಈ ಜೀವನಕ್ಕೆ ಬಂದೆ. ಅದೆಲ್ಲ ಆದ್ರೂ ಕೂಡ ನಾನು ಕಲ್ತ್ಕೊಳ್ಳಿಲ್ಲ, ಅದಕ್ಕೆ ನನಗೆ ಪಾಠ ಕಲಿಸ್ಬಿಟ್ಟು ಕಲಿಸ್ದ ಭಗವಂತ ಇಲ್ಲಿ ಕಳ್ಸಿದ್ದಾನೆ. ಸೊ ಅವಾಗ ಆತ್ಮಕ್ಕೆ ಹತ್ಯೆ ಅಂತ ಹೇಳಿ ಒಂದು ಆರ್ಟಿಕಲ್ ಬರ್ದಿದ್ದೆ ನಾನು. ಅದು ತುಂಬ ಯೋಚನೆ ಕಾಡಕ್ಕೆ ಸ್ಟಾರ್ಟ್ ಮಾಡ್ತು. ಅದಾದ್ಮೇಲೆ ಏನಾಯ್ತು, ನನಗೆ ಗೊತ್ತಿರೋ ರಿಲೇಟಿವ್ ಒಂದ್ಸಲ ಸಿಕ್ಕಾಗ ಅವಳಿಗೆ ಮಾಡ್ಕೋಬಾರ್ದಿತ್ತಲ್ವಾ ಅಂತ ಏನೋ ಮಾತಾಡ್ತಿದ್ದೆ. ಅವಳಿಗೆ ಮಾಡ್ಕೋಬಾರ್ದಿತ್ತು, ಹೇಳ್ಬೋದಿತ್ತು, ಅವಳಿಗೇನೋ ಪ್ರಾಬ್ಲಮ್ ಇದ್ರೂ ಕೂಡ ಅಂತ ಏನೋ ಹೇಳ್ತಾ ಇದ್ದೆ. ತಕ್ಷಣ ನಂಗೆ ಇನ್ನೊಬ್ರು ಕಸಿನ್ ಏನ್ ಮಾಡಿದ್ರು, ಏ ಅವಳಿಗೆ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ನಿಂಗೆ ಗೊತ್ತಿಲ್ಲ, ಸೊ ಅದು ಅದಕ್ಕೆ ಅವಳು ಸೂಸೈಡ್ ಮಾಡ್ಕೊಂಡ್ಬಿಟ್ಲು, ಅವ್ರ ಮನೆಯವ್ರಿಗೆ ಗೊತ್ತು, ಅವ್ರು ಹೇಳ್ತಾ ಇಲ್ಲ. ನಾನು ನಿಂಗೆ ಗೊತ್ತಾ? ಹ್ಞೂ ಗೊತ್ತು. ಹೇಗೆ ಗೊತ್ತು? ಏ ನಂಗೆ ಗೊತ್ತು ಅದು. ಅದೇ ಹೇಗೆ ಗೊತ್ತು? ನಂಗೆ ಕನ್ಫರ್ಮಾಗಿ ಗೊತ್ತು. ಹೇಗೆ ಗೊತ್ತು ಅಂತ ಕೇಳಿದೆ. ಕೊನೆಗೆ ಅವಳು, ಅಲ್ಲ ನಂಗೆ ಗೊತ್ತು ಅದು ಅಂದ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತಗೊಂಡ್ಯಾ ನೀನು ಅಂತ ಕೇಳಿದೆ. ಇಲ್ಲ ಅಂದರು. ಫಸ್ಟ್ ಆಫ್ ಆಲ್ ಮನೆಯವರೇ ಕಲೆಕ್ಟ್ ಮಾಡ್ಕೊಳ್ಳಿಲ್ಲ, ನಮಗೆ ಬೇಡ ಅಂತ ಬಿಟ್ಬಿಟ್ರು, ಅದನ್ನ ತಿಳ್ಕೊಳ್ಳೋಕ್ಕೂ ಇಷ್ಟ ಇಲ್ಲದೆ. ಸೊ ಕೇಳಿದೆ, ನೀನು ತಗೊಂಡ್ಯಾ ಅಂತ. ಇಲ್ಲ. ನೀನು ನೋಡಿದ್ಯಾ? ಇಲ್ಲ. ಮತ್ತೆ ಹೇಗೆ ಹೇಳ್ತೀಯಾ? ಅಲ್ಲ ಅದೇ ಇರುತ್ತೆ, ನಿನ್ನ ತಲೆಯಲ್ಲಿರೋ ಊಹೆಗಳನ್ನ ಇನ್ನೊಂದು ಹುಡುಗಿ ಹೋಗಿರೋಳ್ ಮೇಲೆ ಹೇಳ್ಬೇಡ, ನಿನ್ ಕಣ್ಣಾರೆ ನೋಡಿದ್ರೆ ಹೇಳು ಅಂತ ಸ್ವಲ್ಪ ನಂಗಿಂತ ದೊಡ್ಡೋಳು, ಅವಳಿಗೆ ನಾನು ಸ್ವಲ್ಪ ರೂಢಾಗಿ ಮಾತಾಡಿದೆ. ಅಂದ್ರೆ ನನಗೆ ಈ ನಾಲೆಜ್ ಎಲ್ಲ ಇದ್ದಿದ್ರೆ ಬೇರೆ ಥರನೇ ಹ್ಯಾಂಡಲ್ ಮಾಡ್ತಿದ್ನೇನೋ, ಬಟ್ ಆ ಟೈಮಲ್ಲಿ ನಂಗೆ ಹರ್ಟ್ ಆಯ್ತು. ಒಂದೇನೋ ಒಂದು ಆಯ್ತು ಅಂದ ತಕ್ಷಣ ಗೊತ್ತಿದ್ದು ಮಾತಾಡು ಬೇಕಿದ್ರೆ, ಗೊತ್ತಿಲ್ಲದೆ ಮಾತಾಡಬೇಡ, ಮೊದಲನೇದು. ಎರಡನೇದು, ಅವ್ರು ಯಾರು ಬೇರೆಯವರಲ್ಲ, ನಮ್ಮ ಸಂಬಂಧಿಕರೇ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇ. ಸೊ ನಮ್ಮ ಫ್ಯಾಮಿಲಿನೇ, ನಮ್ಮ ಕುಟುಂಬನೇ, ನಮ್ಮ ಕುಟುಂಬದ ಮರ್ಯಾದಿನ ಗೊತ್ತಿಲ್ಲದೆ ಹರಡ್ಸ್ಕೊಂಡು ಹಾಳು ಮಾಡ್ಕೊಂಡ್ ಬರ್ತೀಯಲ್ಲ ನೀನು ಅಂತ ಹೇಳ್ದೆ ನಾನು. ಸೊ ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಎರಡೂ ಕಲ್ತ್ಕೊಳ್ಳೋಣ. ನನ್ನ ಹಂಬಲ್ ರಿಕ್ವೆಸ್ಟು, ಯಾರಾದ್ರೂ divorce ಆದ್ರು ಅನ್ಕೊಳ್ಳಿ, ಯಾರೋ ಸೂಸೈಡ್ ಮಾಡ್ಕೊಂಡ್ರು ಅನ್ಕೊಳ್ಳಿ, ಯಾರೋ ಓಡೋದ್ರು ಅನ್ಕೊಳ್ಳಿ, ಯಾರೋ ಪಾಪ ಸಾಲ ಮಾಡ್ಕೊಂಡಿದ್ದಾರೆ ಅನ್ಕೊಳ್ಳಿ, ಯಾರ್ದೋ ಮರ್ಯಾದೆ ಹೋಗ್ತಿದೆ ಅನ್ಕೊಳ್ಳಿ, ಯಾರ ಮಕ್ಕಳು ಏನೋ ಪ್ರಾಬ್ಲಮ್ ಮಾಡ್ಬಿಟ್ರು ಅಂತ ಅನ್ಕೊಳ್ಳಿ, ನಿಮ್ಮ ರಿಲೇಷನ್ಸ್ ಇಂದ ನಿಮ್ಗೆ ಒಂದು ವಿಷಯ ಬರುತ್ತೆ, ಇವ್ರ ಮನೆಯಿಂದ ಹಿಂಗಾಯ್ತಂತೆ ಅಂತ. ಓಕೆ, ದಯವಿಟ್ಟು ನನ್ನ ಹಂಬಲ್ ರಿಕ್ವೆಸ್ಟ್, ಮೆಚ್ಯೂರ್ಡ್ ಆಗಿ ನಾವು ಯೋಚನೆ ಮಾಡೋಣ. ಆಲ್ರೆಡಿ ನೋವಲ್ಲಿರೋರ್ಗೆ ನೋವು ಕೊಡೋದು ಬೇಡ. ನಮಗೆ ವಿಷಯ ಬಂದ್ರೆ ಸಾಧ್ಯ ಆದ್ರೆ ಸಾಂತ್ವನ ಮಾಡೋಣ. divorce ತಗೊಳ್ಳೋದೇನು ತಪ್ಪಲ್ಲ ಬಿಡಿ, ನಿಮ್ಗೇನೋ ಕಷ್ಟ ಆಗಿರುತ್ತೆ, because ನಾನೇನೋ ಗೈಡ್ ಮಾಡಿಬಿಡ್ಬೋದು. ಆದ್ರೆ ನೀವೀಗ ಹೇಗೆ ಬದುಕ್ತೀರಾ ಆ್ಯಂಡ್ ನಿಮಗೆ ಪಕ್ಕಾ ಕ್ಲಾರಿಟಿ ಇದೆಯಾ, ಇದರಿಂದ ನೆಕ್ಸ್ಟ್ ಹೇಗೆ ಬದುಕಬೇಕು ಅಂತ, ಈ ಥರ ಸಾಧ್ಯ ಆದರೆ ನೀವು ಮೆಚ್ಯೂರಿಟಿಯಿಂದ ನಾಲೆಜ್ನ ಶೇರ್ ಮಾಡಿ ಹೊರ್ತು ಬದುಕಕ್ಕಾಗ್ಲಿಲ್ವಾ ಅವಳಿಗೆ, ಹಾಗೆ ಹೀಗೆ ಅಂತ ಬೈಯೋದು, ಇನ್ನೊಂದು 10 ಜನದ ಹತ್ರ ಹೇಳ್ಕೊಂಬರೋದು, ಏ ಅವಳು ಡಿವೋರ್ಸ್ ಆಗಿದೆ, ಅವಳಿಗೆ ಗಂಡ ಬಿಟ್ಟಿದ್ದಾಳೆ, ಅವಳು ಹೆಂಡತಿ ಬಿಟ್ಟಿದ್ದಾಳೆ. ಇದನ್ನ ಸ್ವಲ್ಪ ಸ್ಟಾಪ್ ಮಾಡಿ. ಎಲ್ಲ ಕರ್ಮಾನೇ ಅಲ್ವಾ? ಸೊ ಸೊಸೈಟಿ ನಾವು ಅಟ್ಲೀಸ್ಟ್ ಇದನ್ನ ಪ್ರಾಕ್ಟೀಸ್ ಮಾಡೋಣ. ಹಾಗೆ ನಮಗೆ ಪ್ರಾಬ್ಲಮ್ ಅಂತ ಬಂದಾಗ್ಲೂ ಕೂಡ ನಮ್ಮ ಆಪ್ತರು ನಮ್ಮ ಹಾಗೆ ಇರುವಂಥವ್ರ ಕೆಲವ್ರ ಜೊತೆ ನಾವು ಶೇರ್ ಮಾಡ್ಕೊಳ್ಳೋದು ತೊಂದರೆ ಇಲ್ಲ. ಓಕೆ, ಸೊ ನಾವು ಇನ್ನೊಬ್ರು ಕಷ್ಟಕ್ಕೆ ಆಗೋಣ, ಸೊ ನಮ್ಮ ಕಷ್ಟಕ್ಕೂ ಆಗ್ತಾರೆ. ಇದೆಲ್ಲ ಸಾಮಾನ್ಯವಾಗಿ ಹ್ಯೂಮನ್ ಬಿಹೇವಿಯರ್ ಏನ್ ನಡೆಯುತ್ತೆ ಎಲ್ಲ ನಡೆಯುತ್ತೆ. ನಾವು ಒಬ್ಬರನ್ನ ಹೇಗೆ ಏನಪ್ಪ ಇವ್ರು ಈ ಥರ ಗಾಸಿಪ್ ಮಾಡ್ತಾರೆ ಅಂತ ಅನ್ಕೊಂತೀವಲ್ಲ, ಅವ್ರ ಬಗ್ಗೆ ನಮ್ಗೊಂದು ಕೆಟ್ಟ ಒಪಿನಿಯನ್ ಬರುತ್ತಲ್ಲ, ಆ ಕೆಟ್ಟ ಒಪಿನಿಯನ್ ಬರೋರ್ ಥರ ನಾವ್ ಯಾಕೆ ಆಗ್ಬೇಕು ಅಂತ ಒಂದ್ಸಲ ಯೋಚನೆ ಮಾಡೋಣ. ಸೊ that ಇಲ್ಲಿ ನಾವು ಒಂದು ಸಂಬಂಧಗಳನ್ನ ನಿಭಾಯಿಸೋದು ಎಷ್ಟು ಕಷ್ಟ ಇದೆ, ಅದಕ್ಕೆ ನಾವು ಟ್ರೈನ್ಡ್ ಆಗ್ಬೇಕು ಅನ್ನೋದು ಹೇಳಿದ್ದಾರೆ. ನಾವೇ ಒಂದು ಗೋಡೆ ಕಟ್ಕೊಂಡ್ಬಿಟ್ಟಿದೀವಿ, ಆ ಗೋಡೆ ಒಂದು ಲಿಮಿಟ್ ಇರ್ಲಿ. ಆ ಗೋಡೆ ಒಳಗಡೆ ಹೋಗಿ ವರ್ಷಾನ್ಗಟ್ಲೆ ಡಿಪ್ರೆಷನ್ಗೆ ಹೋಗಿ ಜನಗಳಿಂದ ದೂರ ಆಗಿ ಜನಗಳನ್ನೆಲ್ಲ ದ್ವೇಷಿಸಿ ಸಮಾಜನೆಲ್ಲ ದ್ವೇಷಿಸಿ ದೂರ ಆಗಬೇಡಿ, ನಿಮ್ಗೆ ಲಾಸು, ಸಮಾಜಕ್ಕಲ್ಲ ಅನ್ನೋದನ್ನ ಹೇಳಿದ್ದಾರೆ. ಯಾಕೆ ಈ ತರ ಮಾಡ್ತಾ ಇದೀವಿ ಅಂದ್ರೆ ಇವತ್ತು ಸೊಸೈಟಿ ಹಾಗಿದೆ ಅನ್ನೋದು ಹೇಳಿದ್ದಾರೆ. ನಾವು ಸೊಸೈಟಿ ಅವ್ರು ಏನೇ ಮಾಡಿದ್ರು ಸಹ ನಾವು ಇದ್ರ ಒಳಗಡೆ ಬದುಕಬೇಕಾಗಿದೆ ಅನ್ನೋದನ್ನ ಮರಿಬೇಡಿ ಅಂತಾನೂ ಹೇಳಿದ್ದಾರೆ. ಸೊ ಎಷ್ಟು ಸೂಕ್ಷ್ಮ ವಿಚಾರಗಳು, ನೀವು ಕರೆಕ್ಟಾಗಿ ಯೋಚನೆ ಮಾಡಿ ಹೇಗೆ ನಿಭಾಯಿಸ್ಬೇಕು ಲೈಫ್ನ ಅಂತ. ಸೊ ನಾಳೆ ನೋಡೋಣ ಇನ್ನೂ ಏನೆಲ್ಲ ಆಗ್ತಿದೆ ನಮ್ಮ ಸಂಬಂಧಗಳಲ್ಲಿ, ಸಾಕಷ್ಟು ಕನ್ಫ್ಯೂಷನ್ಸ್ಗಳು ಅಂತ. ಸೊ ಓವರ್ ಆಲ್ ಇದಂತೂ ನಿಜವಾಗ್ಲೂ ಮೆಚ್ಯೂರ್ಡ್ ಟಾಪಿಕ್ ಅಂತ ನನ್ಗನ್ಸುತ್ತೆ. ಸೊ ಏನದು ವ್ಯಾಪ್ತಿ ಪ್ರದೇಶದ ಹೊರಗಿರಬೇಡಿ ಅಂತ ಅಂದ್ರೆ ಅವ್ರು ಏನ್ ನೆಕ್ಸ್ಟ್ ಹೇಳಕ್ ಹೋಗ್ತಿದ್ದಾರೆ ಅಂತ ನಾಳಿನ ಎಪಿಸೋಡಲ್ಲಿ ನೋಡೋಣ. Thank you.